ಬಜೆಟ್ ಅಂತ ಹೇಳಿದರೆ ನಮ್ಮ ದುಡ್ಡು, ತೆರಿಗೆಯ ದುಡ್ಡು. ಆವಾಗ ಅದನ್ನು ಕೇಳುವಂತಹ ರೈಟ್ಸ್ ಕೂಡ ನಮಗೆ ಇದೆ. ಈ ರೀತಿಯಾದಂತಹ ಬಜೆಟ್ ಮಂಡನೆ ಮಾಡಬೇಕು ಅಂತ ಹೇಳುವಂತಹ ಒತ್ತಾಯವನ್ನು ರಾಜ್ಯ ಸರ್ಕಾರದ ಮುಂದೆ ನಾವು ಸಾರ್ವಜನಿಕವಾಗಿ, ಬಹಿರಂಗವಾಗಿ ಅದನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಕಲ್ಯಾಣ ರಾಜ್ಯಕ್ಕಾಗಿ ಜನತಾ ಬಜೆಟ್ ಅಂತ ಹೇಳುವಂಥ ಹೆಸರಿನಲ್ಲಿ ಸಾರ್ವಜನಿಕ ಬಜೆಟನ್ನು ನಾವು ಸರ್ಕಾರದ ಮುಂದೆ ಮಂಡಿಸಿದ್ದೇವೆ. ಇದೊಂದು ರೀತಿಯ ನಮ್ಮ ಹಕ್ಕೊತ್ತಾಯ ಕೂಡ ಆಗಿದೆ. ಜಿಲ್ಲಾ ಮಟ್ಟದಲ್ಲಿ ಆ ಜಿಲ್ಲಾವಾರು ಬೇಡಿಕೆಗಳ ಒಂದು ಪಟ್ಟಿಯನ್ನು ನಾವು ಮಾಡಿಕೊಂಡು ಅದನ್ನು ಇವತ್ತು ದಕ್ಷಿಣ Kannada ಜಿಲ್ಲೆಯಲ್ಲಿ ಯಾವೆಲ್ಲ ಅಂಶಗಳನ್ನು ಈ ಬಜೆಟ್ನಲ್ಲಿ ಸೇರ್ಪಡೆಗೊಳಿಸಬೇಕು. ದಕ್ಷಿಣ Kannada ಜಿಲ್ಲೆಯ ಜನತೆಯ ಬಹಳ ಕಾಲದ ಕೆಲವು ಬೇಡಿಕೆಗಳನ್ನು ನಾವು ತುಂಬ ಬೇಡಿಕೆಗಳನ್ನು ಏನು ಇಡ್ತಾ ಇಲ್ಲ. ಹತ್ತು ಪಾಯಿಂಟ್ಗಳನ್ನು ಇವತ್ತು ನಾವು ರಾಜ್ಯ ಸರ್ಕಾರದ ಮುಂದೆ ನಾವು ಸಲ್ಲಿಸ್ತಾ ಇದ್ದೇವೆ ಹಕ್ಕೊತ್ತಾಯವನ್ನು. ಈ ಹತ್ತು ಅಂಶಗಳನ್ನು ಈ ಬಜೆಟ್ನಲ್ಲಿ ಘೋಷಣೆ ಮಾಡಲೇಬೇಕು. ಇಲ್ಲಿ ನಾವು ಹತ್ತು ಹಕ್ಕೊತ್ತಾಯಗಳನ್ನು ಸರ್ಕಾರದ ಮುಂದೆ ಮಂಡಿಸ್ತಾ ಇದ್ದೇವೆ. ನಮ್ಮ ಒಂದು ಮುಖ್ಯವಾದಂತಹ ಬೇಡಿಕೆ, ಪುತ್ತೂರನ್ನು ಕೇಂದ್ರೀಕೃತವಾದಂಥ ಒಂದು ಹೊಸ ಜಿಲ್ಲೆಯನ್ನು ಸರ್ಕಾರ ಘೋಷಣೆ ಮಾಡಬೇಕು. ದಕ್ಷಿಣ Kannada ಜಿಲ್ಲೆ ದೊಡ್ಡ ವಿಶಾಲವಾದಂಥ ಒಂದು ಜಿಲ್ಲೆ. ಒಂದು ತುದಿಯಿಂದ ಮತ್ತೊಂದು ತುದಿಗೆ ಹೋಗಬೇಕು ಅಂತಾದರೆ ನೂರ ಮೂವತ್ತು ನೂರ ನಲವತ್ತು ಕಿಲೋಮೀಟರ್ ಅಷ್ಟು ದೂರ ಹೋಗಬೇಕಾದಂತಹ ಒಂದು ಪರಿಸ್ಥಿತಿ. ಇವಾಗ ಇಲ್ಲಿ ತಾಲೂಕುಗಳು ಒಂಬತ್ತಾಗಿದೆ, ಇನ್ನೂ ಕೂಡ ತಾಲೂಕುಗಳ ಬೇಡಿಕೆ ಇದೆ. ಆದ ಕಾರಣ ಇದನ್ನೆಲ್ಲ ಇಟ್ಟುಕೊಂಡು ಪುತ್ತೂರನ್ನು ಕೇಂದ್ರೀಕೃತವಾದಂಥ ಒಂದು ಹೊಸ ಜಿಲ್ಲೆಯನ್ನು ಸರ್ಕಾರ ಘೋಷಣೆ ಮಾಡಬೇಕು. ಅದಕ್ಕೆ ಬೇಕಾದಂಥ ಎಲ್ಲ ಅರ್ಹತೆಗಳು ಕೂಡ ಇದೆ ಪುತ್ತೂರು ನಗರಕ್ಕೆ, ಅದೇ ರೀತಿ ದಕ್ಷಿಣ Kannada ಜಿಲ್ಲೆಗೆ ಆ ಮಾನದಂಡ ಇದೆ. ಅದನ್ನು ಇಟ್ಕೊಂಡು ಬಜೆಟ್ನಲ್ಲಿ ಸರ್ಕಾರ ಹೊಸ ಜಿಲ್ಲಾ ಘೋಷಣೆ ಮಾಡಬೇಕು ಮತ್ತು ಅದಕ್ಕೆ ಬೇಕಾದಂಥ ಅನುದಾನವನ್ನು ಮೀಸಲಿಡಬೇಕು. ದಕ್ಷಿಣ Kannada ಜಿಲ್ಲೆಯಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜು ಮತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣ ಆಗಬೇಕು. ಅದೇ ರೀತಿ ಜಯದೇವ ಜಯದೇವ ಹೃದ್ರೋಗ ಆಸ್ಪತ್ರೆಯ ಘಟಕವನ್ನು ಮಂಗಳೂರಿನಲ್ಲಿ ಸ್ಥಾಪಿಸಬೇಕು. ಕಳೆದ ಬಜೆಟ್ನಲ್ಲಿ ಸುಮಾರು ಎಂಟು ಜಿಲ್ಲೆಗಳಿಗೆ ಸರ್ಕಾರಿ ಮೆಡಿಕಲ್ ಕಾಲೇಜನ್ನು ಘೋಷಣೆ ಮಾಡಿದ್ದಾರೆ. ಈ ಬಜೆಟ್ನಲ್ಲಿ ನಮ್ಮ ಜಿಲ್ಲೆಗೆ ಘೋಷಣೆಯನ್ನು ಮಾಡಬೇಕು, ಅದಕ್ಕೆ ಬೇಕಾದಂಥ ಅನುದಾನವನ್ನು ಮೀಸಲಿಡಬೇಕು. ಅದೇ ರೀತಿ ದಕ್ಷಿಣ Kannada ಜಿಲ್ಲೆಯಲ್ಲಿ ಸರ್ಕಾರಿ ಕಾನೂನು ಕಾಲೇಜನ್ನು ಸ್ಥಾಪಿಸಬೇಕು. ನಮ್ಮ ಜಿಲ್ಲೆಯಲ್ಲಿ ಮೂರು ಕಾನೂನು ಕಾಲೇಜು ಇದೆ, ಅದು ಮೂರು ಕೂಡ ಖಾಸಗಿ ಕಾನೂನು ಕಾಲೇಜಾಗಿರ್ತದೆ. ಆದ ಕಾರಣ ದಕ್ಷಿಣ Kannada ಜಿಲ್ಲೆಯಲ್ಲಿ ಒಂದು ಸರ್ಕಾರಿ ಕಾನೂನು ಕಾಲೇಜು, ಲಾ ಕಾಲೇಜ್ ಆಗಬೇಕು ಅಂತ ಹೇಳುವಂಥದ್ದು ನಮ್ಮ ಎರಡನೇ ಬೇಡಿಕೆ. ಮತ್ತು ಕರ್ನಾಟಕ ಹೈಕೋರ್ಟಿನ ಸಂಚಾರಿ ಪೀಠವನ್ನು ಮಂಗಳೂರಿನಲ್ಲಿ ಸ್ಥಾಪಿಸಬೇಕು. ಸಂಚಾರಿ ಪೀಠ ಅದನ್ನು ಮಂಗಳೂರಿನಲ್ಲಿ ಸ್ಥಾಪಿಸಬೇಕು ಅಂತ ಹೇಳುವಂತಹ ಒಂದು ಬೇಡಿಕೆಯನ್ನು ಇಡ್ತಾ ಇದ್ದೇವೆ. ಬೆಳಗಾವಿ, ಗುಲ್ಬರ್ಗದಲ್ಲಿ ಎಲ್ಲ ಸಂಚಾರಿ ಪೀಠ ಇದೆ. ಅದೇ ರೀತಿ ಮಂಗಳೂರಲ್ಲಿಯೂ ಕೂಡ ಸಂಚಾರಿ ಪೀಠವೊಂದನ್ನು ಸ್ಥಾಪಿಸಬೇಕು. ಅದೇ ರೀತಿ ದಕ್ಷಿಣ Kannada ಜಿಲ್ಲೆ ಅಂತ ಹೇಳುವಂಥದ್ದು ಬಹಳ ಸುಂದರವಾದಂತಹ ಒಂದು ಜಿಲ್ಲೆ. ಅರಬ್ಬಿ ಸಮುದ್ರ, ಪಶ್ಚಿಮ ಘಟ್ಟಗಳ ಮಧ್ಯದಲ್ಲಿರುವಂತಹ ಒಂದು ಜಿಲ್ಲೆ. ಇಲ್ಲಿ ಪ್ರವಾಸೋದ್ಯಮಕ್ಕೆ ಬೇಕಾದಷ್ಟು ಅವಕಾಶಗಳಿದೆ. ಆದರೆ ಸರ್ಕಾರ ಪ್ರವಾಸೋದ್ಯಮವನ್ನು ಅಭಿವೃದ್ಧಿಪಡಿಸಲಿಕ್ಕೆ ದೊಡ್ಡ ಆಸಕ್ತಿಯನ್ನು ತೋರಿಸ್ತಾ ಇಲ್ಲ.
ದಕ್ಷಿಣ Kannada ಜಿಲ್ಲೆಯಲ್ಲಿ ಸ ಪ್ರವಾಸೋದ್ಯಮವನ್ನು ಅಭಿವೃದ್ಧಿಪಡಿಸುವುದಾದರೆ ಅದಕ್ಕೆ ತುಂಬ ಅವಕಾಶಗಳಿದೆ. ಅದು ಜಾಗತಿಕ ಮಟ್ಟದಲ್ಲಿ ಈ ಜಿಲ್ಲೆಯನ್ನು ಆಕರ್ಷಿಸಲಿಕ್ಕೆ ಕೂಡ ಸಾಧ್ಯ ಆಗ್ತದೆ. ಆದ ಕಾರಣ ಸರ್ಕಾರ ದಕ್ಷಿಣ Kannada ಜಿಲ್ಲೆಗೆ ಒಂದು ವಿಶೇಷ ಪ್ರವಾಸೋದ್ಯಮ ಯೋಜನೆಯನ್ನು ರೂಪಿಸಬೇಕು. ಅದರಲ್ಲಿ ನಮ್ಮ ಸಮುದ್ರ ಕಿನಾರೆಗಳಾದಂತಹ ಇಡ್ಯ, ಬೆಂಗರೆ, ತಣ್ಣೀರುಬಾವಿ, ಪಣಂಬೂರು, ಸೋಮೇಶ್ವರ, ಉಳ್ಳಾಳ ಇಲ್ಲಿ ವಾಕಿಂಗ್ ಟ್ರ್ಯಾಕ್, ಫ್ಲೈ ಝೋನು ಇಂಥದನ್ನೆಲ್ಲ ನಿರ್ಮಾಣ ಮಾಡಲಿಕ್ಕೆ ಅವಕಾಶಗಳಿದೆ. ಮಿತ ದರದಲ್ಲಿ ಪ್ರವಾಸಿಗರಿಗೆ ತಂಗಲಿಕ್ಕೆ ಬೇಕಾದಂತಹ ಕಾಟೇಜ್ಗಳನ್ನು, ಪ್ರವಾಸಿ ಮಂದಿರಗಳನ್ನು ಕೂಡ ನಿರ್ಮಾಣ ಮಾಡಬೇಕು. ಇದಕ್ಕೆ ಕನಿಷ್ಠ ಪಕ್ಷ ಈ ಬಜೆಟ್ನಲ್ಲಿ ಒಂದು ಮೂರು ಸಾವಿರ ಕೋಟಿ ರೂಪಾಯಿಯನ್ನು ಈ ಒಂದು ಯೋಜನೆಗೆ ಕರಾವಳಿ ಪ್ರವಾಸೋದ್ಯಮ ಅಭಿವೃದ್ಧಿಗೆ ಮೀಸಲಿಡಬೇಕು ಅಂತ ಹೇಳುವಂಥ ಒಂದು ಬೇಡಿಕೆಯನ್ನು ನಾವು ಹಕ್ಕೊತ್ತಾಯವನ್ನು ಸರ್ಕಾರದ ಮುಂದೆ ಸಲ್ಲಿಸ್ತಾ ಇದ್ದೇವೆ. ಮತ್ತು ದಕ್ಷಿಣ Kannada ಜಿಲ್ಲೆಯಲ್ಲಿ ಬ್ಯಾರಿ ಸಮುದಾಯ ಅಂತ ಹೇಳುವಂಥದ್ದು ದೊಡ್ಡ ಸಮುದಾಯ, ತಮಗೆಲ್ಲ ಗೊತ್ತಿರುವ ಹಾಗೆ ದೊಡ್ಡ ಸಮುದಾಯವಾಗಿದೆ. ಬ್ಯಾರಿಗಳದ್ದು ವಿಶೇಷವಾದಂತಹ ಸಂಸ್ಕೃತಿ, ಆಚರಣೆ, ವಿಚಾರಗಳು, ವಿಭಿನ್ನವಾದಂತಹ ಒಂದು ಸಂಸ್ಕೃತಿಯನ್ನು ಹೊಂದಿದಂತಹ ಬ್ಯಾರಿ ಸಮುದಾಯ ಈ ದೇಶದ, ಈ ಜಿಲ್ಲೆಯ ಆರ್ಥಿಕತೆಗೆ ದೊಡ್ಡ ಕೊಡುಗೆಯನ್ನು ನೀಡುವಂತಹ ಒಂದು ಸಮುದಾಯ. ಈ ದೇಶದಂತಲ್ಲ, ಜಗತ್ತಿನ ಎಲ್ಲ ಕಡೆಗಳಲ್ಲಿಯೂ ಕೂಡ ಬ್ಯಾರಿಗಳಿದ್ದಾರೆ. ಸರಿಸುಮಾರು ಜಗತ್ತಿನಾದ್ಯಂತ ಸುಮಾರು ಹದಿನೈದರಿಂದ ಹದಿನೆಂಟು ಲಕ್ಷ ಬ್ಯಾರಿಗಳು ಇದ್ದಾರೆ ಅಂತ ಒಂದು ಅಂಕಿಅಂಶದ ಪ್ರಕಾರ ಸಿಗುವಂತಹ ಮಾಹಿತಿ. ಇಷ್ಟೆಲ್ಲ ದೊಡ್ಡ ಒಂದು ಸಮುದಾಯಕ್ಕೆ ಇಲ್ಲಿ ನಮ್ಮ ಬೇಡಿಕೆ ಏನು ಅಂತ ಹೇಳಿದರೆ ಒಂದು ಬ್ಯಾರಿ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡಬೇಕು. ನಾವಿವತ್ತು Social Democratic Party of India ಸರ್ಕಾರದ ಮುಂದೆ ಮಂಡಿಸ್ತಾ ಇರುವಂಥದ್ದು ಬ್ಯಾರಿ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡುವ ಮೂಲಕ ಆ ಬ್ಯಾರಿಗಳ ಅಭಿವೃದ್ಧಿಗೆ ಬೇಕಾಗಿ ಸರ್ಕಾರ ಶ್ರಮಿಸಬೇಕು. ಅದೇ ರೀತಿ ಬ್ಯಾರಿ ಸಮುದಾಯದ ದೊಡ್ಡ ಒಂದು ಬೇಡಿಕೆಯಾದಂತಹ, ಬಹುಕಾಲದ ಬೇಡಿಕೆಯಾದಂತಹ ಬ್ಯಾರಿ ಭವನವನ್ನು ಮಂಗಳೂರಿನಲ್ಲಿ ಸ್ಥಾಪನೆ ಮಾಡಬೇಕು ಅಂತ ಹೇಳುವಂತಹ ಒಂದು ಬೇಡಿಕೆಯನ್ನು ಸಹ ನಾವು ಇಡ್ತಾ ಇದ್ದೇವೆ. ಇದು ಎರಡನ್ನೂ ಕೂಡ ಸರ್ಕಾರ ಈ ಬಜೆಟ್ನಲ್ಲಿ ಘೋಷಣೆ ಮಾಡಬೇಕು. ಅದೇ ರೀತಿ ಮಸೀದಿ, ಮದರಸಾಗಳಲ್ಲಿ ಕರ್ತ ಕರ್ತವ್ಯ ನಿರ್ವಹಿಸುತ್ತಿರುವ ಮುಸ್ಲಿಂ ಧಾರ್ಮಿಕ ಗುರುಗಳಿಗೆ ಉಸ್ತಾದ್ ವಸತಿ ಬಡಾವಣೆಯನ್ನು ನಿರ್ಮಾಣ ಮಾಡಬೇಕು. ಇಲ್ಲಿ ಬೇರೆ ಬೇರೆ ಸಮುದಾಯದ ಅರ್ಚಕರ ಹೆಸರಿನಲ್ಲಿ ಕೂಡ ಬಡಾವಣೆ ಇದೆ. ಅದೇ ರೀತಿ ಶಿಕ್ಷಕರ ಬಡಾವಣೆಗಳು ಕೂಡ ಇದೆ. ಬಹಳ ಚಿಕ್ಕ ಸಂಬಳಕ್ಕೆ ದುಡಿಯುವಂತಹ ಒಂದು ವರ್ಗವಾಗಿದೆ ಮುಸ್ಲಿಂ ಧಾರ್ಮಿಕ ಗುರುಗಳು. ಅವರ ಶ್ರೇಯೋಭಿವೃದ್ಧಿಗೆ, ಅದೇ ರೀತಿ ಅವರ ವಸತಿ ವ್ಯವಸ್ಥೆಗಾಗಿ ವಸತಿ ಬಡಾವಣೆಯನ್ನು, ಮೌಲಾನಾ ವಸತಿ ಬಡಾವಣೆಯನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳುವಂಥ ಒಂದು ಬೇಡಿಕೆಯನ್ನು ನಾವು ಸರ್ಕಾರದ ಮುಂದೆ ಇಡ್ತಾ ಇದ್ದೇವೆ. ನಮ್ಮ ಬೆಂಗಳೂರಲ್ಲಿ I T ಫೀಲ್ಡಲ್ಲಿ ಇಡೀ ಜಗತ್ತಿನಲ್ಲಿ ಗಮನ ಸೆಳೆದಂತಹ ನಗರ ಅಂತ ಹೇಳಿದರೆ ಬೆಂಗಳೂರು. ಇವತ್ತು ಬೆಂಗಳೂರು ಬಿಟ್ಟರೆ ಕರ್ನಾಟಕದಲ್ಲಿ ಆ ಅದಕ್ಕೆ ಅವಕಾಶಗಳಿರುವಂತಹ ಒಂದು ನಗರ, ಒಂದು ಜಿಲ್ಲೆ, ಅದು ದಕ್ಷಿಣ Kannada ಜಿಲ್ಲೆಯ ಮಂಗಳೂರು. ಆದ ಕಾರಣ ಮಂಗಳೂರಲ್ಲಿ ಆ ಒಂದು I T development ಮಾಡಲಿಕ್ಕೆ, ಮಾಹಿತಿ ತಂತ್ರಜ್ಞಾನ ಕ್ಷೇತ್ರವನ್ನು ಡೆವಲಪ್ಮೆಂಟ್ ಮಾಡಲಿಕ್ಕೆ ಇಲ್ಲಿ ಏರ್ಪೋರ್ಟ್ ಇದೆ, ಹಾರ್ಬರ್ ಇದೆ, ಇಂಥ ಎಲ್ಲ ಸಾರಿಗೆ ವ್ಯವಸ್ಥೆಗಳೆಲ್ಲ ಇದೆ. ಡೆವಲಪ್ಮೆಂಟ್ ಮಾಡಲಿಕ್ಕೆ ಮಂಗಳೂರಿನಲ್ಲಿ ಒಂದು ಮಾಹಿತಿ ತಂತ್ರಜ್ಞಾನದ ಟೆಕ್ನೋ ಪಾರ್ಕನ್ನು ಸರ್ಕಾರದ ಸ್ಥಾಪಿಸಬೇಕು ಅಂತ ಹೇಳುವಂತಹ, ಅದಕ್ಕೆ ಬೇಕಾದಂತಹ ಮೂಲಭೂತ ವ್ಯವಸ್ಥೆಯನ್ನು ಸರ್ಕಾರ ಮಾಡಿಕೊಡಬೇಕು. ಮತ್ತು ಎಂಟನೇ ಬೇಡಿಕೆ, ಜಿಲ್ಲೆಯಲ್ಲಿ ಸಾಂಪ್ರದಾಯಿಕ ಕೃಷಿಯಾದಂತಹ ಭತ್ತದ ಕೃಷಿಯು ಇವತ್ತು ಅವನತಿಯ ಅಂಚಿಗೆ ತಲುಪಿದೆ. ಇಂದಿನ ಜನರೇಷನಿಗೆ ಅಕ್ಕಿ ಹೇಗೆ ಬೆಳೆಯುತ್ತದೆ ಅಂತ ಕೇಳಿದರೆ ಅವರಿಗೆ ಗೊತ್ತಿಲ್ಲ. ಆದ ಕಾರಣ ಆ ಕೃಷಿಯನ್ನು ಡೆವಲಪ್ಮೆಂಟ್ ಮಾಡಲಿಕ್ಕೆ ಮತ್ತು ನಮಗೆ ಒಂದು ಒಳ್ಳೆಯ ಆಹಾರವನ್ನು ಸಿಗಲಿಕ್ಕೆ ನಮಗೆ ಬೇಕಾದಂಥ ಭತ್ತವನ್ನು ಇಲ್ಲೇ ಬೆಳೆಸುವಂಥ ಒಂದು ವ್ಯವಸ್ಥೆ ಕೂಡ, ಅದಕ್ಕೆ ಬೇಕಾದಂಥ ಕೃಷಿ ಭೂಮಿ ಕೂಡ ಇಲ್ಲಿ ಇದೆ. ಅದಕ್ಕೆ ಬೇಕಾಗಿ ಕೇರಳ ಸರ್ಕಾರ ಇತ್ತೀಚೆಗೆ ತಂದಂಥ ಒಂದು ಕಳೆದ ಸರ್ಕಾರದ ಅವಧಿಯಲ್ಲಿ ಒಂದು ಎಕರೆ ಕೃಷಿ ಭತ್ತ ಕೃಷಿ ಮಾಡುವವರಿಗೆ ಎರಡು ಲಕ್ಷ ರೂಪಾಯಿ ಸರ್ಕಾರ ಪ್ರೋತ್ಸಾಹಧನ ಕೊಡ್ತಾ ಇದೆ. ಅದೇ ರೀತಿಯಾದ ಒಂದು ಪ್ರೋತ್ಸಾಹಧನವನ್ನು ಕರ್ನಾಟಕ ಸರ್ಕಾರ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೂ ಕೂಡ ಭತ್ತ ಕೃಷಿ ಮಾಡುವವರಿಗೆ ಕೊಡಬೇಕು ಅಂತ ಹೇಳುವಂತಹ ಒಂದು ಬೇಡಿಕೆಯನ್ನು ನಾವಿಡ್ತಾ ಇದ್ದೇವೆ. ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಮುಖ ವಾಣಿಜ್ಯ ಬೆಳೆಯಾದಂಥ ಅಡಿಕೆ ಕೃಷಿಗೆ ಎಳ್ಳೆ ಚುಕ್ಕಿ ಮತ್ತು ಹಳದಿ ರೋಗ ನಿರಂತರವಾಗಿ ಬಾಧಿಸ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಪ್ರಮುಖ ವಾಣಿಜ್ಯ ಕೃಷಿಯಾಗಿರ್ತದೆ. ಇಲ್ಲಿನ ಆರ್ಥಿಕತೆಯಲ್ಲಿ ದೊಡ್ಡ ಪಾಲು ವಹಿಸುವಂಥದ್ದು ಅಡಿಕೆ ಕೃಷಿ. ಆದ ಕಾರಣ ಇಲ್ಲಿನ ಆರ್ಥಿಕತೆಯಲ್ಲಿ ದೊಡ್ಡ ಪಾಲಿದೆ. ಅಡಿಕೆಯನ್ನು ನಂಬಿದಂತಹ ದೊಡ್ಡ ಮಟ್ಟದ ದೊಡ್ಡ ಸಂಖ್ಯೆಯ ರೈತರು ಈ ಜಿಲ್ಲೆಯಲ್ಲಿದ್ದಾರೆ. ಕೆಲವು ವರ್ಷಗಳಿಂದ, ನಾಲ್ಕೈದು ವರ್ಷಗಳಿಂದ ರೈತರು ಕಂಗಾಲಾಗಿದ್ದಾರೆ. ಅದನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ಮತ್ತು ಅಡಿಕೆ ಕೃಷಿಗೆ ಒಂದು ಬೆಂಬಲ ಬೆಲೆಯನ್ನು ಕೂಡ ಸರ್ಕಾರ ಘೋಷಿಸಬೇಕು. ಅದು ಕಾಟಾಚಾರಕ್ಕೆ ಬೇಕಾಗಿ ಘೋಷಿಸುವುದು ಬೇಡ. ಮತ್ತೊಂದು, ಕರಾವಳಿಯಲ್ಲಿ ಅಡಿಕೆ ಸಂಶೋಧನಾ ಕೇಂದ್ರವನ್ನು ಕೂಡ ಸ್ಥಾಪಿಸಬೇಕು ಅಂತ ಹೇಳುವಂತಹ ಈ ಹತ್ತು ಬೇಡಿಕೆಗಳನ್ನು, ಪ್ರಮುಖವಾದಂತಹ ಹತ್ತು ಬೇಡಿಕೆಯನ್ನು ಸರ್ಕಾರದ ಮುಂದೆ ಇಡ್ತಾ ಇದ್ದೇವೆ. ಅದನ್ನು ಈ ಬಜೆಟ್ನಲ್ಲಿ ಸರ್ಕಾರ ಅದನ್ನು ಮಂಡನೆ ಮಾಡಬೇಕು, ಅದನ್ನು ಘೋಷಣೆ ಮಾಡಬೇಕು, ಮತ್ತು ಅದಕ್ಕೆ ಬೇಕಾದ ಅನುದಾನವನ್ನು ಕೂಡ ಮೀಸಲಿಡಬೇಕು. ಇದಕ್ಕೆ ಬೇಕಾಗಿ ಜಿಲ್ಲೆಯ ಎಲ್ಲ ಜನರು ಕೂಡ ಪಕ್ಷಭೇದ ಮರೆತು ಧ್ವನಿ ಎತ್ತಬೇಕು. ನಮ್ಮ ಜನಪ್ರತಿನಿಧಿಗಳು ಕೂಡ ಈ ಬಗ್ಗೆ ಒತ್ತಡ ಹೇರುವಂಥ ಕೆಲಸ ಮಾಡಬೇಕು. ಮತ್ತು ಮಾನ್ಯ ಪತ್ರಕರ್ತರಾದ ತಾವೆಲ್ಲರೂ ಕೂಡ ಈ ಬಗ್ಗೆ, ಇದು ಜಿಲ್ಲೆಯ ಬೇಡಿಕೆಯಾಗಿರ್ತದೆ. ಇದಕ್ಕಾಗಿ ಇದನ್ನು ಇವತ್ತು S D P I ನಿಮ್ಮ ಮುಂದೆ ಇಡ್ತಾ ಇದೆ. ಇದರ ಬಗ್ಗೆ ಮುಂದಿನ ದಿವಸಗಳಲ್ಲಿ ನೀವು ಕೂಡ ಸರ್ಕಾರವನ್ನು ಒತ್ತಡ ಹೇರುವಂಥ ಒಂದು ಕೆಲಸವನ್ನು ಮಾಡಬೇಕು ಅಂತ ಹೇಳುವಂಥ ಒಂದು ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡಿಕೊಳ್ತಾ ಇದ್ದೇವೆ.